ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ಧನುರ್ಮಾಸದ ಮೊದಲನೇ ದಿನ ನನಗೆ ರಾಯರಿಂದ ಆದಂತಹ ಒಂದು ಅನುಭವನ ತಿಳಿಸ್ತಾ, ಹಾಗೆ ಒಬ್ರು ಕಮೆಂಟ್ ಮೂಲಕ ಕೇಳಿದ್ರು ನಿಮಗೆ ಯಾರಿಂದ ಭಕ್ತಿ ಬಂತು ಅಂತ, ಅದಕ್ಕೂ ಕೂಡ ಈ ವಿಡಿಯೋ ಮೂಲಕ ಉತ್ತರನ ಕೊಡ್ತಾ ಇದ್ದೀನಿ. ಮನೇಲಿರುವಂತಹ ದೇವ್ರ ಮನೆಗಾಗ್ಲಿ ಆಚೆ ದೇವಸ್ಥಾನಕ್ಕಾಗ್ಲಿ ಹೆಚ್ಚು ಹೋದವಳಲ್ಲ ನಾನು. ಹಾಗೆ ಹೆಚ್ಚು ಭಕ್ತಿ ಕೂಡ ನನ್ನಲ್ಲಿ ಇರಲಿಲ್ಲ ದೇವ್ರ ಮೇಲೆ. ಇತ್ತೀಚೆಗೆ ರಾಯರಿಂದ ಗಂಟುಗಟ್ಟಲೆ ರಾಯರ ಮುಂದೆ ಕೂರ್ತೀನಿ, ರಾಯರಿಗೆ ಪೂಜೆ ಪುನಸ್ಕಾರ ಮಾಡ್ತಿದ್ದೀನಿ, ಹಾಗೆ ಮನೆ ದೇವ್ರಿಗೂ ಕೂಡ ಪೂಜೆನ ಸಲ್ಲಿಸ್ತಿದ್ದೀನಿ. ಇದೆಲ್ಲವೂ ಸಾಧ್ಯ ರಾಯರಿಂದ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಿನ್ನೆನೇ ನನಗೆ ಗೊತ್ತಿತ್ತು ನಾಳೆ ಧನುರ್ಮಾಸ ಅಂತ. ಹೇಗಿದ್ರು ನಮ್ಮನೇಲಿ ಬೆಳಗಿನ ಜಾವನೇ ಪೂಜೆ ಆಗುತ್ತೆ, ಸ್ವಲ್ಪ ಬೇಗ ಎದ್ದೇಳೋಣ, ಮೊದಲನೇ ದಿನ ಅಲ್ವಾ, ತಲೆಗೆ ಸ್ನಾನ ಮಾಡಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡು ಮಲ್ಕೊಳ್ತೀನಿ. ಸ್ವಲ್ಪ ತಡವಾಗಿ ಹೇಳ್ತೀನಿ, ಮತ್ತೆ ನಾನು ತಲೆಗೆ ಸ್ನಾನ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಹಿಡಿಯುತ್ತೆ ಅನ್ನೋ ಕಾರಣಕ್ಕೆ ಹಾಗೆ ಮೈ ಸ್ನಾನ ಮಾಡ್ಕೊಂಡು ಬಂದು ಎಂದಿನಂತೆ ನಾನು ರಾಯರಿಗೆ ಯಾವ ರೀತಿ ಎಲ್ಲ ಸೇವೆ ಸಲ್ಲಿಸ್ತೀನಿ ಮನೇಲಿ, ಆ ರೀತಿ ಸೇವೆ ಸಲ್ಲಿಸ್ತಾ ನಾನು ರಾಯರಿಗೆ ಹೇಳ್ತೀನಿ, ರಾಯಪ್ಪ ಈ ಧನುರ್ಮಾಸ ಅಂತ ಅಂದರೆ ಸಾಮಾನ್ಯವಾಗಿ ಎಲ್ಲ ದೇವಸ್ಥಾನಗಳಲ್ಲೂ ಬೆಳಗಿನ ಜಾವನೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಸಲ್ಲಿಸ್ತಾರೆ. ನಮ್ಮನೇಲಿ ರೆಗ್ಯುಲರ್ ಆಗಿ ನಾನು ಪ್ರತಿದಿನ ನಿಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆನ ಸಲ್ಲಿಸ್ತೀನಿ. ಈ ಧನುರ್ಮಾಸ ಕೂಡ ನಾನು ಮಾಡಬೇಕು, ದೇವಸ್ಥಾನ ಇದ್ದಂಗೆ ನನಗೆ ನಮ್ಮನೆ, ಸೊ ಆ ಶಕ್ತಿ ಆ ಭಕ್ತಿನ ನೀವು ನನಗೆ ಕೊಡಬೇಕು ಅಂತ ಕೇಳಿಕೊಂಡು ರಾಯರ ಹತ್ರ ಪೂಜೆನ ಸಲ್ಲಿಸ್ತೀನಿ ಇವತ್ತೊಂದು. ಆಗ ರಾಯರಿಂದ ನನಗೆ ಆಶೀರ್ವಾದ ಸಿಗುತ್ತೆ ಎರಡು ಬಾರಿ. ಅದಷ್ಟೇ ಅಲ್ಲ, ನಾನು ಮಹಾವಿಷ್ಣುಗೆ ಇಟ್ಟಂತಹ ಒಂದು ಹೂವು ರಾಯರ ಪಾದನ ತಲುಪುತ್ತೆ. ಅದನ್ನ ನಾನು ನೋಡ್ತೀನಿ. ನೋಡಿದಾಗ ನನ್ನಲ್ಲಿ ಒಂಥರ ವೈಬ್ರೇಷನ್ ಶುರುವಾಗುತ್ತೆ. ನಾನು ರಾಯರಿಗೆ ಹೇಳ್ತೀನಿ, ನನ್ನ ಪೂಜೆಲಿ ಏನಾದರೂ ತಪ್ಪಿದ್ರೆ ಕ್ಷಮಿಸಿ ಅಂತ ಹೇಳ್ಬಿಟ್ಟು ನನಗೆ ತಿಂಡಿ ಮಾಡೋದಕ್ಕೆ ಟೈಮ್ ಆಗ್ತಿರುತ್ತೆ, ಸರಿ ಅಂತ ಹೇಳಿ ಅಡುಗೆ ಮನೆಗೆ ಹೋಗ್ತೀನಿ. ಅಡುಗೆ ಮನೆಗೆ ಹೋದಾಗ ನಮ್ಮನೇಲಿ ಏನಂದರೆ ಸೆವೆನ್ ಫಾರ್ಟಿ ಸೆವೆನ್ ಫಿಫ್ಟಿ ಒಳಗಡೆನೆ ತಿಂಡಿ ಆಗಬೇಕು, ಯಾಕಂದರೆ ಇಬ್ಬರದು ಸ್ಕೂಲ್ ಟೈಮಿಂಗ್ಸ್ ಇರೋದ್ರಿಂದ. ನನಗೆ ಬೇಕಾಗಿರೋಂಥ ಅಡುಗೆಗೆ ಈರುಳ್ಳಿ ಬೇಕು, ಈರುಳ್ಳಿ ಇಲ್ಲ, ಸ್ವಲ್ಪನೇ ಸ್ವಲ್ಪ ಇದೆ. ಸರಿ ಏನು ಮಾಡೋದು, ನಾನು ನಿನ್ನೆನೇ ಹೇಳಿರ್ತೀನಿ ನಮ್ಮ ಮನೆಯವ್ರಿಗೆ ತಂದ್ಕೊಡಿ ಅಂತ, ಅವರು ಮರ್ತಿರ್ತಾರೆ. ಸರಿ ಅವ್ರನ್ನ ಎಬ್ಸಿ ಕಳ್ಸೋಣ ಅಂದರೆ ಫೈವ್ ಫಿಫ್ಟಿ ಎ ಎಮ್ಮು ಬೆಳಗಿನ ಜಾವ, ಅಷ್ಟು ಬೇಗ ಯಾವ ಅಂಗಡಿನೂ ತೆಗ್ದಿರಲ್ಲ. ನಾನು ಅಂದ್ಕೊಳ್ತೀನಿ ಸ್ವಲ್ಪ ಹೊತ್ತು ಬೇರೆ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ತಿಂಡಿಗೆ, ಆಮೇಲೆ ಹೋಗಿ ನಾನೇ ತರೋಣ ಅಂತ ಅಂದ್ಕೊಳ್ತೀನಿ. ಎಲ್ಲಿ ತೆಗ್ದಿರುತ್ತೆ ಅಂಗಡಿ ಅನ್ನೋದು ನನಗೆ ಅಷ್ಟು ಬೇಗ ಸರಿಯಾಗಿ ಗೊತ್ತಿರಲ್ಲ. ಆರು ಕಾಲು ಆರು ಇಪ್ಪತ್ತರಂಗೆ ನಮ್ಮ ಮನೆಗೆ ಹಾಲಾಕೋದಕ್ಕೆ ಒಬ್ಬರು ಬರ್ತಾರೆ, ಅವ್ರನ್ನ ಕೇಳ್ತೀನಿ ನಾನು, ಇಷ್ಟು ಬೇಗ ಯಾವ ಅಂಗಡಿ ತೆಗ್ದಿರುತ್ತೆ ಈರುಳ್ಳಿ ಸಿಗೋ ಅಂತ ಕಡೆ ಅಂತ ಕೇಳಿದಾಗ ಅವ್ರು ಒಂದು ಕಡೆ ಹೇಳ್ತಾರೆ. ಸರಿ ನಾನೇನು ಇವ್ರನ್ನ ಎಬ್ಸೋದು ನಮ್ಮ ಮನೆಯವ್ರನ್ನ, ನಾನೇ ಹೋಗಿ ತಂದ್ರೆ ಆಯಿತು ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕಾಫಿನ ರಾಯರ ಮುಂದೆ ಕುತ್ಕೊಂಡು ಕುಡಿಯೋದು, ಅಂದರೆ ದೇವ್ರ ಮನೆ ಒಳಗಡೆ ಅಲ್ಲ, ರಾಯರನ್ನ ನೋಡ್ತಾ ಸ್ವಲ್ಪ ದೂರದಲ್ಲಿ ಕೂತು ನಾನು ಕಾಫಿ ಕುಡಿತೀನಿ. ನಾನು ಹೇಳ್ತೀನಿ, ರಾಯಪ್ಪ ನಾನೇ ಹೋಗಿ ಈರುಳ್ಳಿ ಬೇಕು ಈ ಥರ ತೊಗೊಂಬರ್ತೀನಿ, ಎಲ್ಲಿ ಹೋಗೋದು ನನಗೊಂದು ಕಡೆ ಗೊತ್ತು, ರೆಗ್ಯುಲರಾಗಿ ಸಿಗುತ್ತೆ ಸಿಕ್ಸ್ ತರ್ಟಿ ಮೇಲೆ, ಅಲ್ಲಿ ಹೋಗೋಣ ಅಥವಾ ಹಾಲ್ನವ್ರು ಹೇಳಿದ ಜಾಗಕ್ಕೆ ಹೋಗೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡು ಕಾಫಿನ ಕುಡಿದು ರಾಯರಿಗೆ ಹೇಳಿ ಹೊರಡ್ತೀನಿ. ಹೋಗಿ ತರ್ತೀನಪ್ಪ, ನೋಡೋಣ ಎರಡು ಕಡೆ ಯಾವ ಕಡೆ ಹೋಗಬೇಕು ಅನ್ನೋ ಮನ್ಸು ಕೊಡ್ತೀಯಾ, ಅಲ್ಲಿ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಬೀಗ ಹಾಕ್ಕೊಂಡು ಈರುಳ್ಳಿ ತರೋದಕ್ಕೆ ಹೋಗ್ತೀನಿ.
ನನಗೆ ಹಾಲ್ನವ್ರು ಹೇಳಿದ ಕಡೆ ಹೋಗ್ಬೇಕಾ ಅಥವಾ ನಾನು ರೆಗ್ಯುಲರಾಗಿ ಹೋಗ್ತೀನಲ್ಲ ನಮ್ಮನೆ ಡೌನು ಒಂದು ಮಾರ್ಕೆಟ್ ಇದೆ ಅಲ್ಲಿಗೆ ಹೋಗ್ಬೇಕನ್ನೋ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ಗಾಡಿ ತೆಗೆದಾಗ. ಇರಲಿ, ನಾನು ರೆಗ್ಯುಲರಾಗಿ ಹೋಗೋ ಕಡೆನೇ ಹೋಗೋಣ, ಅಕಸ್ಮಾತ್ ಅಲ್ಲಿ ಸಿಗ್ಲಿಲ್ಲ ಅಂತ ಅಂದರೆ ಹಾಲ್ನವ್ರು ಹೇಳಿದ್ರಲ್ಲ ಆ ಸೈಡ್ ಹೋಗಿ ತೊಗೊಂಬರೋಣ ಅಂತ ಹೇಳಿಬಿಟ್ಟು ನಾನು ರೆಗ್ಯುಲರಾಗಿ ಹೋಗೋ ಕಡೆ ಹೋಗ್ತೀನಿ. ಸುಮಾರು ಒಂದು ಹತ್ತು ಹನ್ನೆರಡು ವರ್ಷ ಅದೇ ರೋಡಲ್ಲಿ ಓಡಾಡಿದ್ದೀನಿ. ಹೋಗ್ತಿರ್ಬೇಕಾದ್ರೆ ನನಗೆ ಒಂದು ಓಂ ಶಕ್ತಿ ದೇವಸ್ಥಾನ ಅಂತ ನನಗೆ ಗೊತ್ತು. ಆ ದೇವಸ್ಥಾನನ ನಾನು ನೋಡಿದ್ದೀನಿ. ನಮ್ಮ ಮನೆಯಿಂದ ಸ್ವಲ್ಪ ಡೌನ್ಗೆ ಹೋದರೆ ಸಿಗುತ್ತೆ. ಆದರೆ ಅದ್ರ ಪಕ್ಕ ಒಂದು ಅರಳಿ ಮರನ ನಾನು ನೋಡ್ತೀನಿ. ನಿಜವಾಗ್ಲೂ ಒಂದಕ್ಕೊಂದು ರಾಯರು ಎಷ್ಟು ಚೆನ್ನಾಗಿ ಸಂಬಂಧನ ಇಟ್ಟಿರ್ತಾರೆ ಅಂತಂದರೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತು. ಆ ಅರಳಿ ಮರ ನೋಡಿದ ತಕ್ಷಣ ನನಗೆ ಮನಸ್ಸಲ್ಲಿ ಅನಿಸುತ್ತೆ, ಓ ಇವತ್ತಿಂದ ಧನುರ್ಮಾಸ ಅಲ್ವಾ, ನಾನು ಅದನ್ನು ಸುತ್ತಬೇಕು ಅಂತ ಹೇಳ್ಕೊಂಡು ನಾನು ಫಸ್ಟ್ ಈರುಳ್ಳಿ ತೊಗೋಬೇಕಲ್ಲ, ಅದರಿಂದ ಮುಂದೆ ಹೋಗ್ತೀನಿ. ಈರುಳ್ಳಿ ಎಲ್ಲ ಸಿಗುತ್ತೆ, ವಾಪಸ್ ಬರ್ತೀನಿ. ಬರುವಾಗ ಅರಳಿ ಮರ ಸುತ್ತೋಣ ಅಂತ ಹೇಳಿ ಗಾಡಿ ನಿಲ್ಲಿಸ್ತೀನಿ. ಅಷ್ಟರಲ್ಲಾಗಲೇ ಓಂ ಶಕ್ತಿ ದೇವಸ್ಥಾನದ ಮುಂದೆ ತುಂಬ ಜನ ಲೇಡೀಸು ಒಂದು ಬಸ್ಸಲ್ಲಿ ಎಲ್ಲೋ ಟ್ರಿಪ್ ಹೋಗ್ತಿರ್ತಾರೆ ಅಂತ ಅನ್ಸುತ್ತೆ. ನನ್ನ ಪಾಡಿಗೆ ನಾನು ಹೋಗ್ಬಿಟ್ಟು ಅರಳಿ ಮರ ಸುತ್ತೀನಿ. ಇದೇ ಮೊದಲನೇ ಬಾರಿ ನಾನು ಅರಳಿ ಮರ ಸುತ್ತಿರೋದು. ಎಷ್ಟೋ ವರ್ಷ ನನ್ನ ಜೀವನದಲ್ಲಿ ಧನುರ್ಮಾಸ ಬಂದಿದೆ. ಧನುರ್ಮಾಸ ಮಾಡಬೇಕು ಅನ್ನೋ ಮನಸ್ಸಿಲ್ಲ, ಅರಳಿ ಮರ ಸುತ್ತಬೇಕು ಅನ್ನೋ ಮನಸ್ಸು ಕೂಡ ಇಲ್ಲ ನನಗೆ. ನಿಜವಾಗ್ಲೂ ಧನುರ್ಮಾಸ ಮಾಡೋರು ಅರಳಿ ಮರ ಸುತ್ತುತ್ತಾರಂತೆ. ಯಾಕೆ ಸುತ್ತುತ್ತಾರೆ, ಅದ್ರ ಹಿಂದಿನ ಉದ್ದೇಶ ಏನು ಅಂತ ನನಗೆ ಗೊತ್ತಿಲ್ಲ. ನನಗೆ ಬೇಕಾಗಿದ್ದು ಈರುಳ್ಳಿ. ಈರುಳ್ಳಿ ತರೋದಕ್ಕೆ ಅಂತ ಹೋಗೋ ರೋಡಲ್ಲಿ ಯಾವತ್ತೂ ಅದೇ ರೋಡಲ್ಲಿ ಓಡಾಡ್ತೀನಿ. ಆ ದೇವಸ್ಥಾನ ಇದೆ ಅಂತ ಗೊತ್ತು, ಅದ್ರ ಒಳಗಡೆನೆ ದೇವಸ್ಥಾನದ ಹತ್ರ ಅರಳಿ ಮರ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಇವತ್ತೇ ನನ್ನ ಕಣ್ಣಿಗೆ ಬೀಳುತ್ತೆ. ಮೂರು ಪ್ರದಕ್ಷಿಣೆ ಎಷ್ಟು ಹಾಕಬೇಕು ಪ್ರದಕ್ಷಿಣೆ ಅನ್ನೋದು ಗೊತ್ತಾಗಲ್ಲ. ಮೂರು ಪ್ರದಕ್ಷಿಣೆ ಹಾಕ್ತೀನಿ. ಅಲ್ಲೇ ಅರಳಿ ಮರದ ಮುಂದೆ ಒಂದು ಗಣಪತಿ ವಿಗ್ರಹ ಇಟ್ಟು ಪೂಜೆ ಮಾಡಿರ್ತಾರೆ ಮೂರ್ತಿನ. ನಮಸ್ಕಾರ ಮಾಡಿಕೊಂಡು ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ಏನೋ ಒಂಥರ ನನಗೆ ಅನಿಸುತ್ತೆ, ಈ ಧನುರ್ಮಾಸದಲ್ಲಿ ನಾನು ಅರಳಿ ಮರ ಹೋಗಿ ಸುತ್ತೀನ ಖಂಡಿತ ನಾನು ಅಂದ್ಕೊಂಡಿರಲಿಲ್ಲ. ಏನಂದರೆ ಮನೇಲಿ ಪೂಜೆ ಆಗ್ಬೇಕನ್ನೋದಷ್ಟೇ ನನಗೆ ಗೊತ್ತಿತ್ತು. ಇಲ್ಲಿ ಏನು ಹೇಳೋದಕ್ಕೆ ಹೊರಡ್ತೀನಿ ನಾನಂದರೆ, ನಾವು ರಾಯರ್ನ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ನೀವೇ ಅಂತ ಹೇಳಿ ನಂಬಿದಾಗ ರಾಯರು ನಮ್ಮಿಂದ ಏನು ಮಾಡಿಸ್ಬೇಕು, ನಾವು ಅಪ್ಪಿತಪ್ಪಿ ಮರೆತರು ನನಗೆ ಗೊತ್ತಿಲ್ಲ ಅಂದ್ರೂ ಅದನ್ನು ನನ್ನ ಕೈಯಿಂದ ಮಾಡಿಸ್ತಿದ್ದಾರೆ ಅನ್ನೋದನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಧನುರ್ಮಾಸ, ಮನೇಲಿ ಪೂಜೆ ಆಯಿತು, ಅರಳಿ ಮರ ಸುತ್ತಬೇಕು ಅನ್ನೋದು ನನ್ನ ತಲೆಯಲ್ಲಿ ಇರಲಿಲ್ಲ, ನಾನು ಹೋಗ್ತೀನಿ ಅಂತ ಕೂಡ ಅನ್ಕೊಂಡಿರ್ಲಿಲ್ಲ. ಆದರೆ ರಾಯರ ನಿರ್ಣಯ ನಿರ್ಧಾರ ಹೇಗಿರುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ ಆಗುತ್ತೆ. ನನ್ನ ಕೈಲಿ ಇವತ್ತು ಅರಳಿ ಮರನ ಸುತ್ತಿಸಿದ್ರು. ನಿಜವಾಗ್ಲೂ ಇವತ್ತು ನಮ್ಮನೇಲಿ ನಾನು ಏನೋ ಒಂದು ರಾಯರಿಗೆ ಸೇವೆ ಸಲ್ಲಿಸ್ತಿದ್ದೀನಿ, ಏನೋ ಒಂದು ಪೂಜೆ ಮಾಡ್ತಿದ್ದೀನಿ ಅಂತ ಅಂದರೆ ಇದರಿಂದ ಎಲ್ಲ ರಾಯರಿದ್ದಾರೆ. ಒಬ್ರು ಕೇಳಿದ್ರಲ್ವಾ, ಭಕ್ತಿ ಅನ್ನೋದು ಯಾರಿಂದ ಬಂತು ಅಂತ. ಭಕ್ತಿ ಅನ್ನೋದು ಯಾರಿಂದನೋ ನೋಡಿ ಬರೋ ಅಂಥದ್ದಲ್ಲ, ಅಥವಾ ಯಾರನ್ನೋ ನೋಡಿ ಕಲಿಯೋಂಥದ್ದಲ್ಲ, ಭಗವಂತನೇ ಬಂದು ಕೊಡುವಂತಹ ಭಕ್ತಿ ಅದು. ಯಾವಾಗ ಕೊಡ್ತಾನೆ ಭಗವಂತ ನಮ್ಮಲ್ಲಿ ಭಕ್ತಿನ ಅಂದಾಗ, ಜೀವನದಲ್ಲಿ ಒಳ್ಳೆ ಮನ್ಸಿರೋಂತಹ ವ್ಯಕ್ತಿಗಳು, ಒಳ್ಳೆ ಮನ್ಸಿರೋಂತಹ ಜೀವಗಳು ಸೋತಾಗ, ಅವ್ರಿಗೆ ಅವಮಾನ ಆದಾಗ, ಅವ್ರಿಗೆ ನೋವು ಆದಾಗ ಭಗವಂತನೇ ಬಂದು ಅವ್ರನ್ನ ಕೈ ಹಿಡಿದು ಕಾಪಾಡ್ತಾನಂತೆ. ಜೊತೆಗೆ ಭಕ್ತಿ ಅನ್ನೋದನ್ನ ಕೊಟ್ಟು ಅವ್ರ ಜೀವನನ ಉದ್ಧಾರ ಮಾಡ್ತಾನಂತೆ ಭಗವಂತ. ಯಾರೆಲ್ಲ ಇವತ್ತು ಕಷ್ಟದಲ್ಲಿದ್ದೀರಾ, ಯಾರೆಲ್ಲ ಇವತ್ತು ನೋವಲ್ಲಿದ್ದೀರಾ, ಖಂಡಿತ ಈ ಕಷ್ಟ ಈ ನೋವುಗಳು ಬರೋದು ನಮ್ಮನ್ನ ಪರೀಕ್ಷಿಸೋದಕ್ಕೋಸ್ಕರನಂತೆ. ಯಾರು ಈ ಕಷ್ಟ ನೋವುಗಳನ್ನೆಲ್ಲ ಭಗವಂತ ಇದು ನೀನ್ ಕೊಟ್ಟಿದ್ದು, ಇದನ್ನ ನಾನು ಎದುರಿಸ್ತೀನಿ, ಆ ಶಕ್ತಿ ನನ್ನಲ್ಲಿ ಕೊಡಿ ಅಂತ ದೇವ್ರ ಮುಂದೆ ನಿಂತು ಬೇಡ್ತಾರೋ ಖಂಡಿತ ಅವರಲ್ಲಿ ಭಕ್ತಿ ಅನ್ನೋದನ್ನ ಕೊಟ್ಟು ಭಗವಂತ ಉದ್ಧಾರ ಮಾಡ್ತಾರೆ. ನನ್ಗಂತೂ ರಾಯರು ನನ್ನ ಜೊತೆ ಇದ್ದು ನನಗೆ ಗೊತ್ತಿಲ್ಲ ಅನ್ನೋದನ್ನೆಲ್ಲ ತಿಳಿಸ್ಕೊಡ್ತಾ ನನ್ನ ಜೀವನದಲ್ಲಿ ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಅವರೇ ಆಗಿ ನಿಂತು ನನಗೆ ದಾರಿ ತೋರಿಸ್ತಿದ್ದಾರೆ. ನಾನು ಯಾವಾಗ ಬೇಸರ ಆಗಲಿ ಅಥವಾ ಏನೋ ಒಂದು ಸಂತೋಷ ಆಗಲಿ, ನನಗೆ ಹೋಗಬೇಕು ದೇವ್ರ ಮನೆಗೆ ಅಂತ ಅನ್ನಿಸ್ದಾಗಲಿ ಹೋದಾಗೆಲ್ಲ ನನ್ನನ್ನು ಹಾಗೆ ಕಳಿಸಲ್ಲ. ಪ್ರತಿ ಸಲ ಇಂಥ ಟೈಮಿಂಗ್ಸೇ ಬೇಕು ಅಂತ ಇಲ್ಲ, ನನಗೆ ಆಶೀರ್ವಾದ ಮಾಡೇ ದೇವ್ರ ಮನೆಯಿಂದ ಹೊರಗಡೆ ಕಳಿಸ್ತಾರೆ. ಇಷ್ಟೊಂದು ಆಶೀರ್ವಾದ ದೇವರಿಂದ ನನಗೆ ಸಿಗ್ತಿದೆ ಇವತ್ತು ಅಂತ ಅಂದರೆ ಅದು ರಾಯರಿಂದ, ಅವ್ರು ಕೊಟ್ಟಿರುವಂತಹ ಭಕ್ತಿಯಿಂದ. ಭಕ್ತಿನ ನಾವು ಬೆಳೆಸ್ಕೋಬೇಕು ಅನ್ನೋ ಮನೋಭಾವ ನಮ್ಮಲ್ಲಿ ಬರಬೇಕು. ಭಗವಂತನ ಮುಂದೆ ನಾವು ಕೇಳೋದಾದ್ರೆ ಭಕ್ತಿ ಕೊಡು ಅಂತ ಕೇಳಬೇಕಂತೆ. ಯಾಕಂತ ಅಂದರೆ ದೇವ್ರ ಹತ್ರ ಎಲ್ಲವೂ ಇರುತ್ತಂತೆ, ಏನು ಬೇಕು ಅವ್ರಿಗೆ ಅದೆಲ್ಲ ಸಿಗುತ್ತಂತೆ. ಅವ್ರ ಹತ್ರ ಭಕ್ತಿ ಅನ್ನೋದೊಂದು ಇರಲ್ವಂತೆ. ಯಾವಾಗ ನಾವು ನಿಂತು ನನ್ನಲ್ಲಿ ಭಕ್ತಿ ಅನ್ನೋದನ್ನ ಕೊಡು ಅಂತ ಕೇಳ್ತೀವೋ, ಅವರು ಭಕ್ತರಲ್ಲಿ ಕೇಳೋದು ಭಕ್ತಿ ಮಾತ್ರ. ಭಕ್ತಿನ ನಾವು ಬೇಡದಾಗ ಖಂಡಿತ ನಮ್ಮೊಳಗಡೆ ಭಕ್ತಿ ಅನ್ನೋದು ಹುಟ್ಟುತ್ತೆ. ಭಕ್ತಿ ಅನ್ನೋದೊಂದಿದ್ರೆ ಸಾಕು, ದೇವರು ನಮ್ಮ ಜೊತೆಲಿ ಇರ್ತಾರೆ. ಏನೇ ಆಗಲಿ, ಒಂದು ಸಣ್ಣದಾಗ್ಲಿ ಒಂದು ದೊಡ್ಡದಾಗ್ಲಿ, ಏನೇ ಆದ್ರೂ ನಮಗೆ ಭಯ ಅನ್ನೋದಿರಲ್ಲ. ನಮ್ಮ ಜೊತೆ ದೇವರಿದ್ದಾರೆ. ಆ ದೇವರ ಒಂದು ಆಶೀರ್ವಾದ ನಮಗೆ ರಾಜ ನಡೆ ಇದ್ದಂಗೆ, ಎಲ್ಲೂ ಯಾವುದೇ ರೀತಿ ತೊಂದರೆ ಆಗದೆ ಇರೋಂಗೆ ಭಗವಂತ ನಮ್ಮಲ್ಲಿ ಕಾಪಾಡ್ತಾನೆ. ಹಾಗಾಗಿ ಪ್ರತಿಯೊಬ್ಬರು ಭಗವಂತನಲ್ಲಿ ಬೇಡಬೇಕಾಗಿರೋದು ಭಕ್ತಿ ಅನ್ನೋದನ್ನ ಕೊಡು ತಂದೆ ನನಗೆ ನೀವು ಅಂತ ಕೇಳ್ಕೊಬೇಕಂತೆ. ಯಾರೆಲ್ಲ ಇವತ್ತು ಕಷ್ಟದಲ್ಲಿದ್ದಾರೆ, ಯಾರೆಲ್ಲ ಇವತ್ತು ನೋವಲ್ಲಿದ್ದಾರೆ ಅಂಥವ್ರಿಗೆಲ್ಲರಿಗೋಸ್ಕರನೂ ನಾನು ರಾಯರ ಹತ್ರ ಬೇಡ್ಕೊಳ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.